ಎಬಿವಿಪಿ ಗಂಗಾವತಿ ಹಾಗೂ ಎಬಿವಿಪಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಬೃಹತ್ ಪ್ರತಿಭಟನೆ ನಡೆದ ನಂತರ ಪ್ರತಿಭಟನೆ ನಡೆಸಿದ ಅಧ್ಯಕ್ಷರುಗಳ ಮತ್ತು ಸದಸ್ಯರುಗಳ ಬೈಕ್ ಪೊಲೀಸರು ಬೈಕ್ ತಡೆದು ಹಿಡಿದ ಘಟನೆ ಈ ವಿಡಿಯೋ ವಿದ್ಯಾರ್ಥಿಗಳು ಕಳಿಸಿದ್ದು.
ಎಲ್ಲರ ಗಾಡಿ. ಸರ, ಅಲ್ಲಿ ತ್ರಿಬಲ್ ರೈಡಿಂಗ್ ಹೋಗ್ತದೆ. ಅಲ್ಲಿ triple riding sir. Sir, triple riding.
Triple ride sir, ಹೌದು.
Triple ride sir, yes.
ಹಂಗ ಸರ್, ಟ್ರಿಪಲ್ ರೈಡ್ ಮಾಡ್ಬೇಕು sir.
Triple ride sir. ಏ ಅಲ್ಲ,
ನೇರವಣ.
ನಮ್ಮ ಬಗಲ ಮೂರ್ ಮೂರ್ ತ್ರಿಬಲ್ ರೈಡ್.
ಇಲ್ವಾ, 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 ಇಲ್ಲ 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 ಇಲ್ಲ. ಈಗ ವಿದ್ಯಾರ್ಥಿ ಪರಿಷತ್ ಈಗ ತಾನೆ. ಬರ್ರಿ ಬರ್ರಿ ಬಾ, ಬರ್ರಿ.
ಬರ್ರಿ.
ಬರ್ರಿ ವಿದ್ಯಾರ್ಥಿ ನಾಯಕರೇ. ಇದೀಗ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡಿದ, ಪೊಲೀಸರ ಮೇಲೆ ಆಕ್ರೋಶ ಹೊರ ಹಾಕ್ಯದ. ಇವು ಎರಡು ಬೈಕ್ ನಾನು ವಿದ್ಯಾರ್ಥಿ ಪರಿಷತ್ ಬೈಕ್ರ ಹಿಡಿದಾರ. ನಾನು ಮುಂದೆನೆ ಇನ್ನೊಂದು ಬೈಕ್ ಹೋಗ್ಯದ, ಅದು ಹಿಡಿದಿಲ್ಲ. ಇದಕ್ಕೆ ನೇರ ಹೊಣೆ ಯಾರು? ಇದಕ್ಕೆ ವಿದ್ಯಾರ್ಥಿ ಪರಿಷತ್ ಮೇಲೆ
ಬೆನ್ನತ್ತಿ ಬಂದ್ ಹಿಡ್ದಾರ. ಅಲ್ಲ, ಹೆಣ್ಮಕ್ಳಿಗೆ ತಲೆ ತಿರುಗಿ ಬಿದ್ದಾರಂತ ಕರ್ಕೊಂಡು ಹೊಂಟ್ರೆ ಹಿಡ್ದಾರ.
ತಲೆ ತಿರುಗಿ ಬಿದ್ದಿದ್ರು. ಏ, ಬರ್ರಿ ಬಾ, ಬರ್ರಿ ಬರ್ರಿ ವಿದ್ಯಾರ್ಥಿಗಳು ಬರ್ರಿ ಎಲ್ಲರೂ. ನಡ್ರಿ, ಎಲ್ಲರೂ ನಡ್ರಿ.
ಸರ್, ಹೆಣ್ಮಕ್ಳಿಗೆ ತಲೆ ತಿರುಗಿ ಸರ ಕರ್ಕೊಂಡ್ ಬರಕತ್ತೀವಿ.
ಅಂದ್ರೆ ಅವ್ರ ಕಾನೂನು ಇಲ್ಲ ಸರ್, ಅಷ್ಟೇ ಕಾನೂನು.
ಆ ಹೆಣ್ಮಕ್ಳಿಗೆ ತಲೆ ತಿರುಗಿ ಅಂತ ಕರ್ಕೊಂಡ್ ಬರಕ್ಕೂ ಬಿಡಲ್ಲ.